ಮೂನಾರಿಂದ ಕೇವಲ 40 ಕಿಲೋಮೀಟರ್ ದೂರದಲ್ಲಿರುವ Kanthalloor ಕಾಡಿನ ಒಳಗಡೆ ಇವತ್ತು ನನ್ನ ಪ್ರಯಾಣ. ಇಲ್ಲಿ ತಲುಪಕ್ಕೆ ನಾವು ಮೊದಲು ಒಂದು ಹಾಫ್ ರೋಡ್ ಜರ್ನಿನ ಮಾಡಿಕೊಂಡು ಒಂದು ಕ್ಯಾಂಪ್ ಸೈಟ್ಗೆ ರೀಚ್ ಆದ್ವಿ. ಅಲ್ಲಿಂದ ಮತ್ತೆ ಬೆಟ್ಟನ ಏರಿ ಟ್ರಕ್ನ ಮಾಡ್ಕೊಂಡು ಒಂದು ಸುಂದರವಾದಂಥ ಪ್ರೈವೇಟ್ ವಾಟರ್ ಫಾಲ್ಗೆ ರೀಚ್ ಆದ್ವಿ. ಬೆಟ್ಟದ ಮೇಲೆಯಿಂದ ಹರಿತಿರುವ ತಣ್ಣಗೆಯ ನೀರಿನ ಕೆಳಗಡೆ ಸ್ನಾನನ ಮಾಡಿದೆ. ಇದು ನಾರ್ಮಲ್ ಟ್ರಿಪ್ ಅಲ್ಲ, ಇದು ನನ್ನ soul touching experience. Nature shower experience unforgettable. ಒಂದು ರಾ ಆ್ಯಂಡ್ ರಿಯಲ್ ಸಾಹಸ. ಇದು ಒಂದು ನಾರ್ಮಲ್ ಟ್ರಿಪ್ ಅಲ್ಲ, it's a once in a lifetime adventure. ಬನ್ನಿ, ನಾನು ಕಂಡ ಈ ಹಿಡನ್ ಜಮ್ ನಿಮಗೂ ತೋರಿಸ್ತೀನಿ.
ಬೆಟ್ಟ ಹತ್ತಿ ಹತ್ತಿ ನಾನಂತೂ ಮೇಲೆ ಹೋಗ್ತಾ ಇದ್ದೀನಿ. ಇಲ್ಲಿ ಶಬ್ದ ಕೇಳ್ತಾ ಇದೆ ವಾಟರ್ಫಾಲ್ದು, ಮೋಸ್ಟ್ ಪ್ರಾಬ್ಲಿ ಇಲ್ಲಿರ್ಬೋದು. ಹೆಣ್ಣೆಮ್ಮೆ ಎಷ್ಟು ಚಂದ ನೋಡಿ, ಕೆಳಗಡೆಯಿಂದ ಮೇಲೆ ತನಕ ಹೆಂಗಿದ್ದಿದ್ದು ಹತ್ಕೊಂಡ್ಬಂದಿದ್ದೀನಿ. ಸೊ ಇಲ್ಲೇ ಇದೆ, ರೀಚ್ ಆದ್ವಿ ಬನ್ನಿ. ಸೊ
ಅರಣ್ಯದ ಹೃದಯಕ್ಕೆ ತಲುಪೋದು ಅಷ್ಟು ಸುಲಭ ಅಲ್ಲ. ಒನ್ಸ್ Kanthalloor ರೀಚ್ ಆದಮೇಲೆ ನಿಮ್ಮ ಗಾಡಿನಲ್ಲೇ ಇಲ್ಲೇ ಪಾರ್ಕ್ ಮಾಡಬೇಕಾಗುತ್ತೆ. ಇಲ್ಲಿಂದ ನೀವು ನಡ್ಕೊಂಡು ಹೋಗ್ತೀನಿ ಅಂದರೆ ನಡ್ಕೊಂಡು ಹೋಗ್ಬೋದು, ಇಲ್ಲಾಂದರೆ ಜೀಪ್ ಇದೆ, ಜೀಪನ್ನು ಹೈಯರ್ ಮಾಡ್ಕೋಬಹುದು. ಇಲ್ಲಿಂದ 2.5 ಕಿಲೋಮೀಟರ್ ನಡಿಬೇಕಾಗುತ್ತೆ ಆಯಿತಾ, ನಡೆದ್ರೆ. ಓಕೆ, ಸೊ ಹಾಗಾಗಿ ನಾವು ಜೀಪನ್ನು ಹೈಯರ್ ಮಾಡಿದ್ವಿ. ಒಂದು ಸೈಡ್ ಹೋಗೋಕ್ಕೆ 500ನ ಪೇ ಮಾಡಿದ್ವಿ. ಕಠಿಣವಾದ ಹಾದಿ, ಕುಸಿದ ಕಲ್ಲುಗಳು, ಒಂದು ಬದಿಗೆ ಜಾರೋ ಜೀಪು, ಹೆಜ್ಜೆ ಹೆಜ್ಜೆಗೂ ಟೈಟ್ ಮೂವ್ಮೆಂಟ್. ಹಾಫ್ ರೋಡ್ ಸವಾರಿ ಮಾಡೋಕ್ಕೆ ನಿಜವಾಗ್ಲೂ ಧೈರ್ಯ ಬೇಕಾಗುತ್ತೆ. ರೋಡ್ ಮಾತ್ರ ಹೇಳೋದೇ ಬೇಡ, ಭಯಂಕರವಾಗಿತ್ತು, ತುಂಬ ಭಯ ಆಗ್ತಿತ್ತು, ಕ್ರೇಜಿ ಆಗಿತ್ತು, ಅಷ್ಟೇ ಮಜವಾಗಿತ್ತು, ಟೋಟಲಿ ಅನ್ಫರ್ಗೆಟಬಲ್ ಮೂಮೆಂಟ್ ಆಗಿತ್ತು. ನಾನು ಭಯದಿಂದ ದೇವ್ರನ್ನ ಕೂಗಿದ್ದೇ ಕೂಗಿದ್ದು, ಬಟ್ ನನ್ನ ಪಕ್ಕದಲ್ಲಿರುವಂಥ ಈ ಅಣ್ಣಂದು ಎಕ್ಸ್ಪ್ರೆಷನ್ ಮಾತ್ರ ಚೇಂಜೇ ಆಗ್ತಾ ಇರಲಿಲ್ಲ. ವಾವ್, ಮುಂದ್ಗಡೆ waterfall, wow, it was beautiful guys. ಅದ್ರ ಮೇಲ್ಗಡೆಯಿಂದ ಹೋಗೋದು ನಂಗೆ ಸ್ವಲ್ಪ ಭಯ ಆಗಿತ್ತು, ಬಟ್ ಏನು ಗೊತ್ತಾ, ಅದ್ರ ಪಕ್ಕದಲ್ಲಿ ನಾನು ಸ್ಟೇ ಮಾಡಿದ್ದು. ಫೈನಲಿ ನನ್ನ ಡೆಸ್ಟಿನೇಷನ್ ನಾನು ರೀಚ್ ಆದೆ. ಅಲ್ಲಿ ಕಾಣ್ತಿದ್ದಿಲ್ಲ, ಅಲ್ಲೇ ನಾನು ಸ್ಟೇ ಮಾಡ್ತಿರೋದು. ಬನ್ನಿ ಅಂಕಲ್ನ thanks ಹೇಳೋಣ.
ಎನಿವೆ thank you ಚೇಟ, ಭಯಂಕರ ಬೇಡಿ ಆಯ್ಪಸಿ ಆಮೇಲೆ ಪೊಕ್ಕು.
ನಾವು ಹೋಗಿದ್ದು Kanthalloor ಅರಣ್ಯದ ಒಳಗೆ ಹಚ್ಚ ಹಸಿರಾದ ಶಾಂತವಾದ ವನ್ಯಜೀವಿ ಪ್ರದೇಶದಲ್ಲಿ ಅಡಗಿರುವ ಒಂದು ಪ್ರೈವೇಟ್ ಪ್ರಾಪರ್ಟಿ ಜೊತೆಗೆ ಪ್ರೈವೇಟ್ ವಾಟರ್ಫಾಲ್ಗೆ. ನಾವಿಲ್ಲಿ ಬಂದ ತಕ್ಷಣ ನಮಗೆ welcome drinks ಇತ್ತು. ಸೊ ತಣ್ಣಗಿರುವ ಜ್ಯೂಸನ್ನು ಕುಡಿದು ಸಮಾಧಾನ ಆಯಿತು. ಮತ್ತು ಹಾಗೆ ನಾನು ಸ್ಟೇ ಮಾಡ್ತಿರೋದ ಟೆಂಟನ್ನು ತೋರಿಸ್ತೀನಿ ಬನ್ನಿ. ಇದು ನಂದು ಸೆಕೆಂಡ್ ಟೈಮ್ ನನ್ನ ಟೆಂಟ್ ಎಕ್ಸ್ಪೀರಿಯನ್ಸ್. ಅದನ್ನು ಕಂಪೇರ್ ಮಾಡಿದ್ರೆ ಇದು ಮಾತ್ರ ತುಂಬಾ ಕ್ಲೀನ್ ಆ್ಯಂಡ್ ನೀಟಾಗಿ ತುಂಬಾ ಚೆನ್ನಾಗಿತ್ತು. ಒಳಗಡೆ ಬೆಡ್ ಎಲ್ಲ ಹಾಕಿ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ಬೋದು, ತುಂಬಾ ಕ್ಲೀನಾಗಿದೆ. ಹಾಗೆ ಕಂಫರ್ಟ್ ಘಮ್ ಘಮ್ ಅಂತ ಸ್ಮೆಲ್ ಬರ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಸೊ ಹಾಗೆ ನಾವಿಲ್ಲಿ ರೀಚ್ ಆಗಿದೆ 3 ಗಂಟೆ 3:30ಗೆಲ್ಲ ರೀಚ್ ಆದ್ವಿ. ಸೊ ಇಲ್ಲಿಂದ ನಮಗೆ ಈಗ ನಾವು ಪ್ರೈವೇಟ್ ವಾಟರ್ ಫಾಲ್ ಇದೆ ಇಲ್ಲಿ, ಸೊ ಅಲ್ಲಿ ಹೋಗಿ ಸ್ನಾನ ಮಾಡ್ಬೋದಂತೆ.
ಸೊ ಇಲ್ಲಿಂದ ನಾವು ಬೆಟ್ಟನ ಹತ್ತಿ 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 ಮೇಲೆ ಹೋಗಬೇಕಾಗುತ್ತೆ. ಬೆಟ್ಟ ಹತ್ತೋದು ತುಂಬಾ ಕಷ್ಟವಾಗಿತ್ತು, ಬಟ್ ಅಷ್ಟೇ ಮಜವಾಗಿತ್ತು, ತುಂಬಾ ಎಂಜಾಯ್ ಮಾಡ್ತಾ ಇದ್ದೆ. ಗಾಯ್ಸ್, ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ, ಓಕೆನಾ?
ಹೆಣ್ಣೆಮ್ಮೆ ಎಷ್ಟು ಚಂದ ನೋಡಿ, ಕೆಳಗಡೆಯಿಂದ ಮೇಲೆ ತನಕ ಹೆಂಗಿದ್ದಿದ್ದು ಹತ್ಕೊಂಡ್ಬಂದಿದ್ದೀನಿ. ಸೊ ಇಲ್ಲೇ ಇದೆ, ರೀಚ್ ಆದ್ವಿ ಬನ್ನಿ. ಸೊ
ಇಷ್ಟೊತ್ತು ಬೆಟ್ಟನ ಹತ್ತಿ ಕಷ್ಟಪಟ್ಟಿದ್ದಕ್ಕೆ ಸಾರ್ಥಕ ಆಯಿತು ಗೈಸ್. ಏನು ಗೊತ್ತಾ, ಮುಂದ್ಗಡೆ ವ್ಯೂ ನೋಡಿ, oh my god, it was beautiful guys. Oh ಬನ್ನಿ.
ಹಾಗೆ ನಾನು ರೀಚ್ ಆದೆ. ಅಲ್ಲಿ ನೋಡಿ, ಅದರ ಕೆಳಗಡೆ ನಾನು ಸ್ನಾನ ಮಾಡಕ್ ಹೋಗ್ತಾ ಇದ್ದೀನಿ. ಅಲ್ಲಿ ನೋಡಿ, ನೀರು ಅಲ್ಲಿಂದ ಹರ್ಕೊಂಡು ಸೊ ಇಲ್ಲಿಂದ ಹೋಗ್ತಾ ಇದೆ, ಇಲ್ಲಿಂದ ಕೆಳಗಡೆ ತನಕ. ನಾನು ಸ್ಟೇ ಮಾಡ್ತಿದ್ದೀನಲ್ಲ, ಆ ಟೆಂಟ್ ಕೆಳಗಡೆಯಿಂದ ಹರ್ಕೊಂಡು ಹೋಗ್ತಾ ಇದೆ ಈ ನೀರು. ಸೊ ನೋಡ್ಬೋದು ಅಲ್ಲಿ ಆಕ್ಚುಲಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಂತೆ, ಯಾಕಂದ್ರೆ ಇಲ್ಲಿ ತುಂಬಾ ಆಳ ಇದೆ ಅಂತೆ. ಸೊ ಅಲ್ಲಿ ನೋಡಿ ರೋಪ್ನ ಕಟ್ಟಿದ್ದಾರೆ, ಅಲ್ಲಿ ತನಕ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ರು. ಸೊ ಹಾಗೆ ಹೋಗಿ ಸ್ನಾನ ಮಾಡ್ಕೊಂಬರೋಣ. ಇಲ್ಲಿ ತುಂಬಾನೇ ತಣ್ಣಗಿದೆ ನೀರು. ಸೊ ನೋಡೋಣ.
ನೀರು ನೋಡಿ ಸ್ನಾನ ಮಾಡಲೇಬೇಕು ಅಂತ ಧೈರ್ಯವಾಗಿ ಹೋದೋಳು ನಾನು. ಅಲ್ಲಿ ಹೋದರೆ ನೀರು ಮುಟ್ಟೋಕ್ಕಾಗ್ತಿಲ್ಲ, ಅಷ್ಟೊಂದು ತಣ್ಣಗಿದೆ. ಆದರೂ ಸಹ ಏನು ಮಾಡೋಕ್ಕಾಗಲ್ಲ ಅಂತ ಫೈನಲಿ ನಾನು ಇಳ್ದೇ ಬಿಟ್ಟೆ ಗೈಸ್. ಒಂದ್ಸತಿ ನೀರಲ್ಲಿ ನೆಂದು ಹೋದ್ಮೇಲೆ ಅಷ್ಟು ಚಳಿ ಆಗೋದಿಲ್ಲ, ಮತ್ತೆ ಮತ್ತೆ ನೀರಲ್ಲಿ ಆಟ ಆಡ್ಬೇಕಂತ ಅನಿಸುತ್ತೆ. ಪುಣ್ಯಕ್ಕೆ ಆ ಸಮಯದಲ್ಲಿ ಬಿಸಿಲು ಹೊಡಿತಾ ಇತ್ತು ಒಂದು ಸೈಡಿಂದ.
ಈ ತರ ಒಂದು ಕಾಡಿನಲ್ಲಿ ಎಕ್ಸ್ಪೀರಿಯನ್ಸ್ ನನ್ನದು ಫಸ್ಟ್ ಟೈಮ್. ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾ ಇದ್ದೀನಿ. ಈಗ ನೋಡ್ಬೇಕು, ಅದು ಮಳೆ ಏನ್ ಬೀಳ್ತಾ ಇದೆಲ್ಲ, ಹೆವಿಯಾಗಿ ಬೀಳ್ತಾ ಇದೆ. ಸೊ ನಾನು ತಲೆನ ಕವರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಿಮ್ಗೆ ಕೇಳಿಸ್ತಿದ್ಯಾ ಗೊತ್ತಿಲ್ಲ. ನೋಡಿ ಅಲ್ಲಿ ಹೇಗ್ ಬೀಳ್ತಾ ಇದೆ, ಗಾಳಿಗಳ ಮಧ್ಯದಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿದಾವೆ. ಸೊ ಬ್ಯೂಟಿಫುಲ್.
ನಿಮ್ಗೇನಾದರೂ ಈ ಪ್ಲೇಸ್ಗೆ ಬರೋ ಪ್ಲ್ಯಾನ್ ಏನಾದರೂ ಇದ್ದರೆ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಬಂದರೆ ಒಳ್ಳೆಯದು, ನೀವೆಲ್ಲ ಎಂಜಾಯ್ ಮಾಡ್ತೀರಾ. ಒಂದು ವೇಳೆ ಮಳೆಗಾಲದಲ್ಲಿ ಸ್ವಲ್ಪ ರಿಸ್ಕಿ ಆಗಿರುತ್ತೆ, ಅಷ್ಟು ಚೆನ್ನಾಗಿರಲ್ಲ ರೋಡೆಲ್ಲ ಅದಕ್ಕೆ. ಮತ್ತು ಏನಾದರೂ ನೀವು ಚಳಿಗಾಲದಲ್ಲಿ ಬರೋದಾದರೆ ಸಿಕ್ಕಾಪಟ್ಟೆ ಚಳಿ ಇರುತ್ತೆ, ನಿಮಗೆ ನೀರಲ್ಲೆಲ್ಲ ಆಟ ಆಡೋಕ್ಕಾಗೋದಿಲ್ಲ. ನೀವು ನೋಡ್ಬೋದು ಈಗಲೇ ಎಷ್ಟು ಚಳಿ ಇದೆ. ಆಮೇಲೆ ನೀವು ಡಿಸೆಂಬರ್ಗೆ ಏನೋ ಬಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿರುತ್ತೆ. ಬಟ್ ಏನು ಗೊತ್ತಾ, ವೆದರ್ ಮಾತ್ರ ಚೆನ್ನಾಗಿರುತ್ತೆ ಅಷ್ಟೇ.
ಹಾಗೆ ಸ್ನಾನ ಎಲ್ಲ ಆಯ್ತು, ಈಗ ನಾವು ಕೆಳಗಡೆ ಹೋಗೋಣ. ಆಕ್ಚುಲಿ ಇಲ್ಲಿಂದ ಈಗ ಸನ್ಸೆಟ್ ಪಾಯಿಂಟ್ ಇದೆ ಅಂತೆ, ಸೊ ಅಲ್ಲಿ ಹೋಗ್ಬಿಟ್ಟು ಸನ್ಸೆಟ್ ನೋಡೋಣ, ಓಕೆನಾ?
ಇಲ್ಲಿಂದ ಒಂದು ವ್ಯೂ ಪಾಯಿಂಟ್ ಇದೆ, ಬನ್ನಿ ನೋಡ್ಕೊಂಬರೋಣ. ಮತ್ತೆ ಒಂದು ಮುಖ್ಯವಾದ ವಿಷಯ ಏನಂದ್ರೆ, ವಯಸ್ಸಾದವರು ಹಾಗೆ ಹುಷಾರಿಲ್ಲದವರು ಈ ಪ್ಲೇಸ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಮತ್ತೆ ಈ ಪ್ರಾಪರ್ಟಿದು ಫುಲ್ ಡೀಟೇಲ್ಸ್ ಬಂದ್ಬಿಟ್ಟು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮಿನಿಮಮ್ 4 ಜನ ಬರೋದಾದ್ರೆ ಈ ಫುಲ್ ಪ್ರಾಪರ್ಟಿ ನಿಮ್ದಾಗಿರುತ್ತೆ. ನೀವಂತೂ ಸಖತ್ತಾಗಿ ಎಂಜಾಯ್ ಮಾಡಬಹುದು.
ನಾನು ನಿಮ್ಗೇನೋ ತೋರಿಸ್ತೀನಿ ತಡ್ರಿ. ಆಕ್ಚುಲಿ ನಂದು ಟೆಂಟ್ ನಾನು ಸ್ಟೇ ಮಾಡ್ತಿರೋದು ಬಂದು ಅಲ್ಲಿ ಕೆಳಗಡೆ. ಸೊ ಇಲ್ಲಿಂದ ವ್ಯೂ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ.
ಕಾಡಿನ ಒಳಗಡೆ ಹಚ್ಚ ಹಸಿರಾಗಿರುವ ಶಾಂತವಾದ ಜಾಗ ಕಾಂತಲೂರು ಅರಣ್ಯ. ಜೀವನದಲ್ಲಿ ಯಾವಾಗಾದ್ರೂ ಒಂದ್ಸತಿ ಡಿಜಿಟಲ್ ಜಗತ್ತಿನಿಂದ ದೂರ ಹೋಗಿ ಪ್ರಕೃತಿಯೊಂದಿಗೆ ಟೈಮ್ನ ಸ್ಪೆಂಡ್ ಮಾಡಿ ನೋಡಿ, ಅದು ನಿಮ್ಗೆ ಎಷ್ಟು ಸಮಾಧಾನ ಆಗುತ್ತೆ. ಸೊ ಸ್ನಾನ ಎಲ್ಲ ಆದಮೇಲೆ ಬಂದ್ಬಿಟ್ಟು ಸನ್ಸೆಟ್ ವ್ಯೂನ ನೋಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದು. ಸೊ ಸನ್ಸೆಟ್ ವ್ಯೂ ನೋಡಿಕೊಂಡು ರಿಲ್ಯಾಕ್ಸ್ ಮಾಡ್ಲಿಕ್ಕೆ ಒಳ್ಳೆ ಪ್ಲೇಸು. ಯಾಕಂದರೆ ನೋಡ್ಬೋದು ನೋಡಿ, ನೀರು ಹಾಗೆ ಹರ್ಕೊಂಡು ಬರ್ತಾ ಇದೆ. ಮತ್ತು ಇಲ್ಲಿಂದ ವ್ಯೂ ನೋಡಿ, ಆ್ಯಕ್ಚುಲಿ ಈವ್ನಿಂಗ್ ಬರೋದಾದರೆ ಇಲ್ಲಿಂದ ಸನ್ಸೆಟ್, ಇಲ್ಲಿ ಸನ್ಸೆಟ್ ಇರುತ್ತೆ. ಹಾಗೆ ನೋಡ್ಬೋದು, ಅಲ್ಲಿಂದ ನೀರು ಹೋಗ್ತಿರೋದು, ಹರ್ಕೊಂಡು ಹೋಗ್ತಿರೋದನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಬ್ಯೂಟಿಫುಲ್ ಆದಂಥ ಒಂದು ಈವ್ನಿಂಗ್ ಆ್ಯಕ್ಚುಲಿ ತುಂಬಾ ಚೆನ್ನಾಗಿದೆ ಹಿಂಗೆ ಕುತ್ಕೊಂಡು ಎಂಜಾಯ್ ಮಾಡಲಿಕ್ಕೆ. ಬೆಟ್ಟದ ಮೇಲೆ ಮಲಗಿ ಸನ್ಸೆಟ್ಟನ್ನು ನೋಡಿದ ಕ್ಷಣ ಅದು ಒಂದು ಕಂಪ್ಲೀಟ್ ಸೈಲೆಂಟ್ ಗಾಳಿ. ನಾನಂತೂ top of the mountain, peaceful view, ಮನಸ್ಸಂತೂ ಸಮಾಧಾನ ಆಗ್ತಾ ಇತ್ತು. ಸನ್ಸೆಟ್ನ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ, ಅಷ್ಟರಲ್ಲಿ ಕತ್ಲೆ ಆಗ್ಬಿಡ್ತು. ಹೊರಗಡೆ ವ್ಯೂ ನೋಡ್ಬೋದು. ಈಗ ಬಂದ್ಬಿಟ್ಟು 7 o'clock ಆಯಿತು. ಹಾಗೆ ಫೈರ್ ಕ್ಯಾಂಪ್ ಇತ್ತು, ಅವ್ರು ಬಂದ್ಬಿಟ್ಟು ಬೆಂಕಿ ಹಚ್ಬಿಟ್ಟು ಹೋದ್ರು. ಇಲ್ಲಿ ಎಷ್ಟು ಹೊತ್ತು ಬೇಕಾದರೂ ನಾವು ಬೆಂಕಿ ಮುಂದೆ ಕುತ್ಕೋಬಹುದು ಅಂತೆ. ಸೊ ಹಾಗೆ ಇಲ್ಲಿ ಮ್ಯೂಸಿಕ್ ಹಾಕೋಕ್ಕೆ ಮ್ಯೂಸಿಕ್ ಸಿಸ್ಟಮ್ ಇಟ್ಟಿದ್ದಾರೆ. ನಿಮ್ಗೆ ಯಾವ ಮ್ಯೂಸಿಕ್ ಬೇಕು ಅದು ಹಾಕ್ಕೊಂಡು ಎಂಜಾಯ್ ಮಾಡಬಹುದು. ಫ್ಯಾಮಿಲಿ ಜೊತೆ ಬಂದರೆ ಇನ್ನೂ ಮಸ್ತ್ ಮಜಾ ಮಾಡ್ತೀರಾ ಈ ಪ್ಲೇಸಲ್ಲಿ, ಓಕೆನಾ? ಹಾಗೆ ಸ್ವಲ್ಪ ಹೊತ್ತು ಕ್ಯಾರಮ್ ಬೋರ್ಡ್ ಆಟೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದು ಆಟ ಆಡ್ಬಿಟ್ಟು ನೇರವಾಗಿ ನಾವು ಊಟ ಮಾಡೋಕ್ಕೆ ಹೋದ್ವಿ. ಸಿಕ್ಕಾಪಟ್ಟೆ ಚಳಿ ಇತ್ತು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗಿತ್ತು. ಸೊ ನೈಟ್ ಚಪಾತಿ ಮತ್ತು ಚಿಕನ್ ಕರಿ ಆಗಿತ್ತು. ಜೊತೆಗೆ ನಾನಂತೂ ಮೆಣಸಿನ್ಕಾಯಿ ಕಚ್ಚಿದೆ, ಮಜಾನೇ ಬೇರೆ ಥರ ಇತ್ತು.
ಸೊ ಹೊರಗಡೆ ನೋಡ್ಬೋದು ನೀರಿಂದು ಶಬ್ದ. ಹಾಗೆ ನೋಡಿ ಟೈಮ್ ಆಯಿತು ನಮಗೆ ರಾತ್ರಿ ಮಲ್ಕೋದಲ್ಲಿ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ಈಗ ನಾನು ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಈಗ 10:30 ಆಗ್ತಾ ಬರ್ತಾ ಇದೆ. ಸೊ ಮಲ್ಕೊಳ್ಳೋಣ. ಅದು ಸಿಕ್ಕಾಪಟ್ಟೆ ಚಳಿ ಇದೆ ಆಯಿತಾ, ಬಟ್ ಟೆಂಟ್ ಮಾತ್ರ ತುಂಬಾ ಚೆನ್ನಾಗಿದೆ, ಕ್ಲೀನ್ ಆ್ಯಂಡ್ ನೀಟಾಗಿ, ತುಂಬಾ ಇಷ್ಟ ಆಯಿತು, ಒಳ್ಳೆ ಜಾಗ. So good night guys, see in the morning.